ಎಲ್ಲರಿಗೂ ನಮಸ್ತೆ. ದೀಪಾವಳಿಯ ಈ ಮಾಹಿತಿ ನಿಮಗಾಗಿ. ದೀಪಾವಳಿ 2025ರ ದಿನ ಲಕ್ಷ್ಮೀ ಗಣೇಶ ಕುಬೇರ ಮನೆಗೆ ಬರಬೇಕಾದರೆ ಇವುಗಳು ಮನೆಯಲ್ಲಿರಬಾರದು. ದೀಪಗಳ ಮಹಾಹಬ್ಬ ದೀಪಾವಳಿ ಸಮೀಪಿಸುತ್ತಿದೆ. ಪ್ರತಿ ವರ್ಷ ಕಾರ್ತಿಕ ಮಾಸದ ಅಮಾವಾಸ್ಯೆಯಂದು ಈ ಹಬ್ಬವನ್ನು ಬಹಳ ವೈಭವ ಮತ್ತು ಸಂಭ್ರಮದಿಂದ ಆಚರಿಸಲಾಗುತ್ತೆ. ದೀಪಾವಳಿ ಹಬ್ಬದ ದಿನದಂದು ಜನರು ಗಣೇಶ, ಲಕ್ಷ್ಮಿ ಮತ್ತು ಕುಬೇರರನ್ನು ಪೂಜಿಸಲಾಗುತ್ತೆ. ಅವರನ್ನು ಪೂಜಿಸುವುದರಿಂದ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷದ ಆಶೀರ್ವಾದಗಳು ದೊರೆಯುತ್ತವೆ. ದೀಪಾವಳಿಗೂ ಮುನ್ನ ಮನೆಯಿಂದ ಈ ವಸ್ತುಗಳನ್ನು ಹೊರಹಾಕಿ. ಒಂದು, ಮುರಿದ ವಸ್ತುಗಳು. ಏಕೆಂದರೆ ನಿಮ್ಮ ಮನೆಯಲ್ಲಿ ಮುರಿದ ಪಾತ್ರೆಗಳು, ತುಂಡಾದ ಅಥವಾ ಹಾಳಾದ ಪೀಠೋಪಕರಣಗಳು ಇದ್ದರೆ ಅಥವಾ ಯಾವುದೇ ಮುರಿದ ಅಲಂಕಾರಿಕ ವಸ್ತುಗಳು ಇದ್ದರೆ ಅವುಗಳನ್ನು ತಕ್ಷಣ ಮನೆಯಿಂದ ಹೊರಹಾಕಿ. ಇದರಿಂದಾಗಿ ದೀಪಾವಳಿ ಸಮಯದಲ್ಲಿ ನಿಮ್ಮ ಮನೆಯು ಧನಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ ಮತ್ತು ವಾತಾವರಣವನ್ನು ಮಂಗಳಕರವಾಗಿರಿಸುತ್ತದೆ. ಎರಡನೆಯದಾಗಿ, ಬಳಸದೇ ಇರುವಂತಹ ವಸ್ತುಗಳು. ನಾವು ಮನೆಯಲ್ಲಿ ಕೆಲವೊಂದು ಬಳಸದೇ ಇರುವಂತಹ ವಸ್ತುಗಳನ್ನು ಇಟ್ಟುಕೊಂಡಿರುತ್ತೇವೆ. ಅದು ನಮಗೆ ಯಾವುದೇ ಉಪಯೋಗಕ್ಕೆ ಬಾರದೇ ಇರಬಹುದು. ಮನೆಯಲ್ಲಿ ಉಪಯೋಗಕ್ಕೆ ಬಾರದೇ ಇರುವಂತಹ ಅಥವಾ ನೀವು ಬಳಸದೇ ಇರುವಂತಹ ವಸ್ತುಗಳಿದ್ದರೆ ಅದನ್ನು ದೀಪಾವಳಿ ಆಚರಿಸುವ ಮುನ್ನ ಮನೆಯಿಂದ ಹೊರಹಾಕಬೇಕು. ಇಲ್ಲದೇ ಇದ್ದರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹರಡುತ್ತದೆ. ಮೂರನೆಯದಾಗಿ, ಅಶುಭ ಫೋಟೋಗಳು, ಅಂದರೆ ಒಡೆದು ಹೋಗಿರುವ ಫೋಟೋಗಳು. ಮನೆಯಲ್ಲಿ ನಕಾರಾತ್ಮಕತೆಯನ್ನು ಸೂಚಿಸುವ ಯಾವುದೇ ಚಿತ್ರಗಳು ಅಥವಾ ಫೋಟೋಗಳನ್ನು ದೀಪಾವಳಿ ಹಬ್ಬದ ಸಮಯದಲ್ಲಿ ಇಟ್ಟುಕೊಂಡಿರಬಾರದು. ಯುದ್ಧ, ಸಂಘರ್ಷ ಮತ್ತು ದುಃಖ ಅಥವಾ ಮನಸ್ಸಿನಲ್ಲಿ ಕೆಟ್ಟ ಭಾವನೆಯನ್ನು ಸೃಷ್ಟಿಸುವಂತಹ ಚಿತ್ರವನ್ನು ಅಥವಾ ಫೋಟೋವನ್ನು ಇಟ್ಟುಕೊಳ್ಳಬಾರದು. ಒಂದು ವೇಳೆ ಇಂತಹ ಫೋಟೋಗಳು ಮನೆಯಲ್ಲಿದ್ದರೆ ತಕ್ಷಣ ಅದನ್ನು ಮನೆಯಿಂದ ಹೊರಹಾಕಬೇಕು. ಇಂತಹ ಫೋಟೋಗಳು ಹಬ್ಬದ ಸಂಭ್ರಮವನ್ನು ಮಂಕು ಕವಿದಂತೆ ಮಾಡಬಹುದಾಗಿದೆ. ನಾಲ್ಕನೆಯದಾಗಿ, ಒಣಗಿದ ಸಸ್ಯಗಳು, ಅಂದರೆ ಒಣಗಿದ ಗಿಡಗಳು.
ದೀಪಾವಳಿ ಹಬ್ಬದ ಸಮಯದಲ್ಲಿ ಮನೆಯನ್ನು ಸ್ವಚ್ಛಗೊಳಿಸುವಂತಹ ಸಂದರ್ಭದಲ್ಲಿ ಮನೆಯಿಂದ ಒಣಗಿದ ಅಥವಾ ಮುರಿದ ಗಿಡಗಳನ್ನು ತೆಗೆದುಹಾಕಿ. ಒಣಗಿದ ಗಿಡವನ್ನು ಇಡಬೇಡಿ. ಒಣಗಿದ ಸಸ್ಯಗಳು ಮನೆಯಲ್ಲಿದ್ದರೆ ಅದು ವಾಸ್ತುವಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಹೆಚ್ಚಾಗಿಸಬಹುದು. ಒಣಗಿದ ಗಿಡಗಳು ಪ್ರತ್ಯೇಕವಾಗಿ ನಕಾರಾತ್ಮಕತೆಯನ್ನು ಸೂಚಿಸುತ್ತದೆ. ದೀಪಾವಳಿ ಸಮಯದಲ್ಲಿ ಹಸಿರು ಸಸ್ಯಗಳನ್ನು ತಂದು ಮನೆಯಲ್ಲಿಡಿ. ಇಂತಹ ವಸ್ತುಗಳು ಮನೆಯಲ್ಲಿದ್ದರೆ ದೀಪಾವಳಿ ಹಬ್ಬದ ಸಮಯದಲ್ಲಿ ಅವುಗಳನ್ನು ಮನೆಯಿಂದ ಹೊರಗೆ ಹಾಕಿ. ಇವುಗಳು ಮನೆಯಲ್ಲಿದ್ದರೆ ಲಕ್ಷ್ಮೀದೇವಿ, ಗಣೇಶ ಹಾಗೂ ಕುಬೇರ ದೇವನು ಮನೆಯನ್ನು ಪ್ರವೇಶಿಸುವುದಿಲ್ಲ. ಇಂತಹ ಮನೆಯು ನಕಾರಾತ್ಮಕತೆಯಿಂದ ತುಂಬಿಕೊಂಡಿರುತ್ತದೆ. ಇವತ್ತಿನ ದೀಪಾವಳಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.